Welcome back to Ashok Educational Groups. ಈ ವಿಡಿಯೋದಲ್ಲಿ ಜೀವಶಾಸ್ತ್ರ ಎಲ್ಲ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಉಪಯುಕ್ತವಾಗುವಂತಹ ಸಾಮಾನ್ಯ ವಿಜ್ಞಾನ ಭಾಗದ ಪ್ರಶ್ನೆ ಉತ್ತರಗಳನ್ನ ನೋಡೋಣ. ಪ್ರಶ್ನೆ: ಮಾನವ ದೇಹದಲ್ಲಿ ಸ್ಟೆಪಿಡಿಯಸ್ ಸ್ನಾಯು ಎಲ್ಲಿದೆ? ಸ್ಟೆಪಿಡಿಯಸ್ ಸ್ನಾಯು ಸಾಮಾನ್ಯವಾಗಿ ಕಿವಿಗಳಲ್ಲಿ ಇರುತ್ತದೆ. ಆನ್ಸರ್ ಕಿವಿಗಳು. ಪ್ರಶ್ನೆ: ಶುಂಠಿಯ ಖಾದ್ಯ ಭಾಗವು ವಾಸ್ತವವಾಗಿ ಡ್ಯಾಶ್ ಮಾರ್ಪಡಿ ಆಪ್ಷನ್ ಎ ಮಾರ್ಪಡಿಸಿದ ಮೂಲ, ಆಪ್ಷನ್ ಬಿ ಮಾರ್ಪಡಿಸಿದ ಕಾಂಡ, ಆಪ್ಷನ್ ಸಿ ಮಾರ್ಪಡಿಸಿದ ಎಲೆ, ಆಪ್ಷನ್ ಡಿ ಮೇಲಿನ ಎಲ್ಲವೂ. ಉತ್ತರ ಮಾರ್ಪಡಿಸಿದ ಕಾಂಡ. ಪ್ರಶ್ನೆ: ಸಾಮಾನ್ಯವಾಗಿ ಪ್ರಾಣಿ ಕೋಶಗಳು ಸಸ್ಯ ಕೋಶಗಳಿಂದ ಭಿನ್ನವಾಗಿರುತ್ತವೆ. Option A cellulose, option B ಸೆಲ್ಯುಲೋಸೋಮ್ಗಳ ಗಳಿಂದ ಮಾಡಲ್ಪಟ್ಟ ಕೋಶ ಗೋಡೆ, ಆಪ್ಷನ್ ಸಿ ದೊಡ್ಡ ನಿರ್ವಾತುಗಳು ನೀರು, ಆಪ್ಷನ್ ಡಿ ಸೆಂಟ್ರೋಯೋಲ್ಗಳ ಸೆಂಟ್ರೋಸೋಮ್ಗಳಲ್ಲಿ ಸಂಗ್ರಹಿಸುತ್ತದೆ. ಉತ್ತರ ಸೆಂಟ್ರೋಯೋಲ್ಗಳನ್ನು ಸೆಂಟ್ರೋಸೋಮ್ಗಳಲ್ಲಿ ಸಂಗ್ರಹಿಸುತ್ತದೆ. ಪ್ರಾಣಿ ಕೋಶಗಳು ಸಸ್ಯ ಸಸ್ಯಕೋಶಗಳಿಂದ ಭಿನ್ನವಾಗಿರಲು ಕಾರಣ. ಉತ್ತರ, ಒಬ್ಬ ವ್ಯಕ್ತಿಯಿಂದ ಇನ್ನೊಬ್ಬರಿಗೆ ಹರಡುವಂತ ರೋಗಗಳನ್ನು ಸಾಮಾನ್ಯವಾಗಿ ಸಾಂಕ್ರಾಮಿಕ ರೋಗಗಳು ಎಂದೇ ಕರೆಯುತ್ತವೆ. ಆಪ್ಷನ್ ಎ ಕರೆಕ್ಟ್, ಸಾಂಕ್ರಾಮಿಕ ರೋಗಗಳು. ದೇಹದಲ್ಲಿ ಲಿಪಿಡ್ಗಳು ಪ್ರಾಥಮಿಕ ಪಾತ್ರವೇನು? ದೇಹದಲ್ಲಿ ಲಿಪಿಡ್ಗಳ ಪಾತ್ರ ಆಪ್ಷನ್ ಎ ಸ್ನಾಯುಗಳು ಮತ್ತು ದೇಹ ಪ್ರಕ್ರಿಯೆಗಳಿಗೆ ಶಕ್ತಿಯನ್ನು ಒದಗಿಸುತ್ತದೆ. ಆಪ್ಷನ್ ಬಿ ತೆರಪಿನ ದ್ರವದಲ್ಲಿ ಸಾಮಾನ್ಯ ರಕ್ತದ ಪ್ರಮಾಣವನ್ನು ಮತ್ತು ಸಾಮಾನ್ಯ ನೀರಿನ ಅಂಶವನ್ನು ಕಾಪಾಡಿಕೊಳ್ಳುತ್ತದೆ. ಆಪ್ಷನ್ ಸಿ ರಕ್ತದಿಂದ ತ್ಯಾಜ್ಯವನ್ನು ಹೊರತೆಗೆಯುತ್ತದೆ, ದೇಹವನ್ನು ದ್ರವಗಳನ್ನು ದ್ರವಗಳನ್ನು ಸಮತೋಲನಗೊಳಿಸುತ್ತದೆ, ಮೂತ್ರವನ್ನು ರೂಪಿಸುತ್ತದೆ. ಆಪ್ಷನ್ ಡಿ ರಕ್ತ ಪ್ಲಾಸ್ಮಾಕ್ಕೆ ಕೆಲವು ಪ್ರೋಟೀನ್ಗಳನ್ನು ಉತ್ಪಾದಿಸುತ್ತದೆ. ಉತ್ತರ ಎ ಸ್ನಾಯುಗಳು ಮತ್ತು ದೇಹದ ಪ್ರತಿಕ್ರಿಯೆಗಳಿಗೆ ಶಕ್ತಿಯನ್ನು ಒದಗಿಸುತ್ತದೆ. ಲಿಪಿಡ್ಗಳ ಪ್ರಮುಖ ಪಾತ್ರ ಶಕ್ತಿಯನ್ನು ಒದಗಿಸುವಂತದ್ದು. ಪ್ರಶ್ನೆ: ವಿಕಾಸದ ಸಿದ್ಧಾಂತವನ್ನು ಯಾರು ಮಂಡಿಸಿದ್ದಾರೆ? Aristotle, Charles Darwin, Louis Pasteur, Isaac Newton. Charles Darwin ವಿಕಾಸ ಸಿದ್ಧಾಂತದ ಪಿತಾಮಹ ಅಂತಲೂ ಕರಿತೀವಿ. ವಿಕಾ ವಿಕಾಸ ಸಿದ್ಧಾಂತವನ್ನು ಮಂಡಿಸಿದವರು ಸಹ ಅವರು. Answer Charles Darwin. ಪ್ರಶ್ನೆ: ಡ್ಯಾಶ್ನ ಕೊರತೆಯಿಂದ ರಾತ್ರಿ ಕುರುಡುತನ ಉಂಟಾಗುತ್ತದೆ. Option A vitamin A, option B vitamin B, option C vitamin C, option D vitamin E. ಉತ್ತರ ಆಪ್ಷನ್ ಎ ವಿಟಮಿನ್ ಎ ನ ಕೊರತೆಯಿಂದ ರಾತ್ರಿ ಕುರುಡುತನ ಕಂಡುಬರುತ್ತದೆ. ಸಸ್ಯಗಳಲ್ಲಿ ಪ್ರಶ್ನೆ: ಸಸ್ಯಗಳಲ್ಲಿ ಬೇರಿನ ಕೂದಲನ್ನ ಈ ಕೆಳನವು ಕೆಳಗಿನವುಗಳಿಂದ ಉತ್ಪಾದಿಸಲಾಗುತ್ತದೆ. Option A cortex, option B pericycle, option C epidermis and option D endodermis.
ಉತ್ತರ ಎಪಿಡರ್ಮಿಸ್. ಎಪಿಡರ್ಮಿಸ್ ಗಳ ಸಹಾಯದಿಂದ ಬೇರಿನ ಬೇರಿನಲ್ಲಿ ಕುದುರುಗಳು ಬೆಳೆಯುತ್ತವೆ. ಪ್ರಶ್ನೆ, ಈ ಕೆಳಗಿನ ಯಾವ ಕಾಯಿಲೆಗಳು ಸಾಂಕ್ರಾಮಿಕವಲ್ಲದ ಕಾಯಿಲೆಗಳು ಎಂದು ಉದಾಹರಣೆಯಾಗಿವೆ? Cancer, option A cancer, option B ಮಧುಮೇಹ, ಆಪ್ಷನ್ ಸಿ ಅಧಿಕ ರಕ್ತದೊತ್ತಡ, ಆಪ್ಷನ್ ಡಿ ಮೇಲಿನ ಎಲ್ಲ. ಕ್ಯಾನ್ಸರ್, ಮಧುಮೇಹ, ರಕ್ತದೊತ್ತಡ ಯಾವುದೇ ಬ್ಯಾಕ್ಟೀರಿಯಾಗಳಿಂದ ಹರಡುವಂತಹ ಕಾಯಿಲೆಗಳಲ್ಲ, ಆದ್ದರಿಂದ ಇವು ಸಾಂಕ್ರಾಮಿಕ ಕಾಯಿಲೆಗಳಲ್ಲ. ಸೊ ಇದಕ್ಕೆ ಉತ್ತರ ಮೇಲಿನ ಎಲ್ಲ. ಗಾಯದ ಸಮಯದಲ್ಲಿ ಅತಿಯಾದ ರಕ್ತಸ್ರಾವವು ಡ್ಯಾಶ್ನ ಕೊರತೆಯಿಂದ ಉಂಟಾಗುತ್ತದೆ. Option A vitamin A, option B vitamin B, option C vitamin K, option D vitamin E. ಉತ್ತರ ವಿಟಮಿನ್ ಕೆ. ವಿಟಮಿನ್ ಕೆ ನ ಕೊರತೆಯಿಂದ ರಕ್ತಸ್ರಾವ ಹೆಚ್ಚಾಗುತ್ತೆ. ಪ್ರಶ್ನೆ, ಮಾನವ ಯಕೃತ್ತಿನ ತೂಕದ ಬಗ್ಗೆ ಈ ಕೆಳಗಿನ ಹೇಳಿಕೆ ಯಾವುದು ನಿಜವಾಗಿದೆ? Option A one point three three zero KG ಇಂದ one point five six KG, option B one point four four KG ಇಂದ one point six six KG, option C one point three six KG ಇಂದ one point seven one KG and option D one point six eight KG ಇಂದ one point eight six KG. ಉತ್ತರ option B one point six one point four four KG ಇಂದ one point six six KG in between ಅದರ ತೂಕ ಇರೋದರಿಂದ ಉತ್ತರ ಒನ್ ಪಾಯಿಂಟ್ ಫೋರ್ ಫೋರ್ ಇಂದ one point six six, option B. ಪ್ರಶ್ನೆ, ಈ ಕೆಳಗಿನವುಗಳಲ್ಲಿ ಮಾನವ ಯಕೃತ್ತಿನ ಕಾರ್ಯ ಯಾವುದು? ಪಿತ್ತರಸದ ಉತ್ಪಾದನೆ, ಕೊಬ್ಬಿನ ಚಯಾಪಚಯ, ಕಾರ್ಬೋಹೈಡ್ರೇಟ್ಗಳ ಚಯಾಪಚಯ, ಡಿ ಮೇಲಿನ ಎಲ್ಲವು. ಇದಕ್ಕೆ ಉತ್ತರ ಮೇಲಿನ ಎಲ್ಲವು. ಯಕೃತ್ತಿನ ಕಾರ್ಯಗಳು ಮೇಲಿನ ಎಲ್ಲಾ ಕಾರ್ಯಗಳನ್ನು ಮಾಡುತ್ತೆ. ಪಿತ್ತರಸದ ಉತ್ಪಾದನೆ, ಕೊಬ್ಬಿನ ಚಯಾಪಚಯ, ಕಾರ್ಬೋಹೈಡ್ರೇಟ್ಗಳ ಚಯಾಪಚಯ. ಮಾನವ ದೇಹದಲ್ಲಿ ಯಕೃತ್ ಎಲ್ಲಿದೆ? ಆಪ್ಷನ್ ಎ ಮೇದೋಜೀರಕ ಗ್ರಂಥಿಯ ಪಕ್ಕದಲ್ಲಿ, ಹೃದಯದ ಪಕ್ಕದಲ್ಲಿ, ಮೂತ್ರಪಿಂಡದ ಪಕ್ಕದಲ್ಲಿ, ಕಿಬ್ಬೊಟ್ಟೆ ಕುರುಹಿನ ಪಕ್ಕದಲ್ಲಿ. ಸೊ ಉತ್ತರ ಮಾನವ ದೇಹದಲ್ಲಿ ಯಕೃತ್ತು ಕಿಬ್ಬೊಟ್ಟೆಯ ಕುರುಹದ ಮೇಲೆ ಇರುತ್ತದೆ. ಕಿಬ್ಬೊಟ್ಟೆಯ ಕುರುಹದ ಮೇಲೆ. ಪ್ರಶ್ನೆ, ತೀವ್ರ ಅತಿ ತೀವ್ರವಾದ ಗುಣಪಡಿಸಲಾಗದ ತೀವ್ರ ಅತಿ ತೀವ್ರ ಗುಣಪಡಿಸಲಾಗದ ಯಕೃತ್ತಿನ ಕಾಯಿಲೆ ಡ್ಯಾಶ್ಗೆ ಕಾರಣವಾಗುತ್ತದೆ. ರಕ್ತ ಹೆಪ್ಪುಗಟ್ಟುವಿಕೆ, ರಕ್ತ ಪ್ರೋಟೀನ್ಗಳ ಉತ್ಪಾದನೆ, ರಕ್ತದಿಂದ ನೀರು, ಡ್ರಗ್ಸ್ ಪದಗಳು ಮತ್ತು ಜೀವಾಣುಗಳು ತೆಗೆದುಹಾಕುವುದು, ಮೇಲಿನ ಎಲ್ಲವೂ. ಉತ್ತರ ಮೇಲಿನ ಎಲ್ಲವೂ. ಯಕೃತ್ತಿನ ಕಾಯಿಲೆಗಳಿಂದ ಉಂಟಾಗುವಂತಹ ಯಕೃತ್ತಿನ ಕಾಯಿಲೆ ಉಂಟಾಗುವಂತಹ ಕಾರಣಗಳು.
ಪ್ರೋಟೀನ್ನ ತ್ರೀ ಡಿ ಆಕಾರವನ್ನ ಸೂಚಿಸಲು ಈ ಕೆಳಗಿನವುಗಳಲ್ಲಿ ಯಾವುದು ಕಾರಣವಾಗಿದೆ? ಪೆಪ್ಟೈಡ್ ಬಂಧ, ಅಮಿನೋ ಆಸಿಡ್ ಅನುಕ್ರಮ, ಇತರ ಪಾಲಿಪೆಪ್ಟೈಡ್ಗಳೊಂದಿಗಿನ ಸಂವಹನ, ಆಣ್ವಿಕ ಚಾಪರಾನ್ಗಳೊಂದಿಗಿನ ಸಂವಹನ. ಉತ್ತರ ಅಮಿನೋ ಆಸಿಡ್ ಅನುಕ್ರಮ. ಅಮಿನೋ ಆಸಿಡ್ ಅನುಕ್ರಮದಿಂದ ತ್ರೀ ಡಿ ಆಕಾರವನ್ನು, ಪ್ರೋಟೀನ್ ತ್ರೀ ಡಿ ಆಕಾರವನ್ನು ನೋಡಬಹುದು. ಪ್ರಶ್ನೆ, ಪ್ರೋಟೀನ್ಗಳ ಕೊರತೆಯಿಂದ ಈ ಕೆಳಗಿನ ಯಾವ ಕಾಯಿಲೆ ಉಂಟಾಗುತ್ತದೆ? ತೂಕ ನಷ್ಟ, ಸ್ನಾಯು ಆಯಾಸ, ಸ್ನಾಯುವಿನ ಬಲದಲ್ಲಿ ನಷ್ಟ, ಮೇಲಿನ ಎಲ್ಲವೂ. ಉತ್ತರ ಮೇಲಿನ ಎಲ್ಲವೂ. ಪ್ರೋಟೀನ್ಗಳ ಕೊರತೆಯಾದರೆ, ಮಾನವನ ದೇಹಕ್ಕೆ ಕೊರತೆಯಾದರೆ ತೂಕ ನಷ್ಟ ಆಗುತ್ತೆ, ಸ್ನಾಯು ಆಯಾಸ, ಸ್ನಾಯುವಿನ ಬಲದಲ್ಲಿ ನಷ್ಟ. ಪ್ರಶ್ನೆ, ಒಬ್ಬ ವ್ಯಕ್ತಿಯಿಂದ ಇನ್ನೊಬ್ಬರಿಗೆ ಹರಡುವ ರೋಗಗಳನ್ನು ಡ್ಯಾಶ್ ಸಾಂಕ್ರಾಮಿಕ ರೋಗಗಳೆಂದು ಕರೆಯುತ್ತಾರೆ. For example COVID nineteen. ಡ್ಯಾಶ್ನ ಕೊರತೆಯಿಂದ ರಾತ್ರಿ ಕುರುಡುತನ, ವಿಟಮಿನ್ ಎ. ಆಕ್ಟೋಪಸ್ ವರ್ಗ ಡ್ಯಾಶಕ್ಕೆ ಸೇರಿದೆ. Option A Mollusca, option B Pelecypoda, option C Cephalopoda, ಮೇಲಿನ ಎಲ್ಲವೂ. ಉತ್ತರ ಸೆಫಲೋಪೋಡಾ. ಆಪ್ಷನ್ ಸಿ ಸೆಫಲಾಸ್ ಸೆಫಲೋಪೋಡಕ್ಕೆ ಸೇರಿದೆ. ಪ್ರಶ್ನೆ, ಈ ಕೆಳಗಿನಲ್ಲಿ ಯಾವುದನ್ನ ಪರ್ಲ್ ಮದರ್ ಲೇಯರ್ ಎಂದಲೇ ಕರೆಯುತ್ತಾರೆ? ಆಪ್ಷನ್ ಎ ನ್ಯಾಕ್ರೆ, ಆಪ್ಷನ್ ಬಿ ನಿಲುವಂಗಿ, ಆಪ್ಷನ್ ಸಿ ಪೆರಿಯೋ periostracum and option D prismatic layer sole sole. ಉತ್ತರ ನ್ಯಾಕ್ರೆ. ಪರ್ಲ್ ಮದರ್ ಲೇಯರ್ ಎಂದು ನ್ಯಾಕ್ರೆಯನ್ನ ಕರಿತೀವಿ. ಪ್ರಶ್ನೆ, ಸಿರೋಸಿಸ್ ಈ ಕೆಳಗಿನ ಯಾವ ಅಂಗಗಳ ಮೇಲಿನ ಪರಿಣಾಮ ಬೀರುತ್ತದೆ? ಆಪ್ಷನ್ ಎ ಮೂತ್ರಪಿಂಡ, ಆಪ್ಷನ್ ಬಿ ಯಕೃತ್, ಆಪ್ಷನ್ ಸಿ ಮೇದೋಜೀರಕ ಗ್ರಂಥಿ, ಆಪ್ಷನ್ ಡಿ ಸಣ್ಣ ಕರುಳು. ಇವುಗಳಲ್ಲಿ ಯಕೃತ್ತಿನ ಮೇಲೆ ಪರಿಣಾಮ ಬೀರುತ್ತದೆ. ಸಿರೋಸಿಸ್ ಯಕೃತ್ತಿನ ಮೇಲೆ ಪರಿಣಾಮ ಬೀರುತ್ತದೆ. ಲವಂಗವು ಸಸ್ಯದ ಯಾವ ಭಾಗವಾಗಿದೆ? ಹೂವಿನ ಮೊಗ್ಗು, ಕ್ಯಾಲಿಕ್ಸ್, ಹೂಗೊಂಚಲು, ಹಣ್ಣು. ಉತ್ತರ ಹೂವಿನ ಮೊಗ್ಗು. ಲವಂಗವು ಹೂವಿನ ಮೊಗ್ಗಿನ ಭಾಗ. ಪ್ರಶ್ನೆ, ಸೂರ್ಯನ ಬೆಳಕಿನ ಯಾವ ತರಂಗಾಂತರವನ್ನು ಕ್ಲೋರೋಫಿಲ್ ಹೀರಿಕೊಳ್ಳುತ್ತದೆ? ಆಪ್ಷನ್ ಎ ಹಸಿರು ಮತ್ತು ನೀಲಿ, ಆಪ್ಷನ್ ಬಿ ಹಸಿರು ಮತ್ತು ಕೆಂಪು, ಸಿ ಕೆಂಪು ಮತ್ತು ನೀಲಿ, ಡಿ ಕೆಂಪು ಮತ್ತು ಹಳದಿ. ಉತ್ತರ ಕೆಂಪು ಮತ್ತು ನೀಲಿ.
ಈ ಪ್ರಶ್ನೆ, ಈ ಕೆಳಗಿನವುಗಳಲ್ಲಿ ಪ್ರಕೃತಿಯಲ್ಲಿ ಹೆಚ್ಚು ಹೇರಳವಾಗಿ ಸಾವಯವ ಸಂಯುಕ್ತ ಯಾವುದು? ಹೇರಳವಾಗಿ ದೊರೆಯುವಂಥದ್ದು. Option A glucose, option B fructose, option C sucrose, option D cellulose. ಉತ್ತರ ಸೆಲ್ಯುಲೋಸ್. ಪ್ರಕೃತಿಯಲ್ಲಿ ಹೇರಳವಾಗಿ ದೊರೆಯುವಂತಹ ಸಾವಯವ ಸಂಯುಕ್ತ ಸೆಲ್ಯುಲೋಸ್. ಪ್ರಶ್ನೆ, M O N eight six three MON eight six three ತಳೀಯವಾಗಿ ವಿನ್ಯಾಸಗೊಳಿಸಲಾದ ವೈವಿಧ್ಯವಾದದ್ದು ಈ ಕೆಳಗಿನಲ್ಲಿ ಯಾವುದು? ಸೋಯಾಬೀನ್, ಮೆಕ್ಕೆಜೋಳ, ಅಕ್ಕಿ, ಟೊಮ್ಯಾಟೊ. ಮೆಕ್ಕೆಜೋಳ. ಮಾನ್ A MON eight six three soybean ಸಾರಿ ಮೆಕ್ಕೆಜೋಳದ ಮೆಕ್ಕೆಜೋಳದ ತಳಿ. ಪ್ರಶ್ನೆ, ಪಾಲಿಸಿಥೇಮಿಯಾ ಡ್ಯಾಶ್ಗೆ ಸಂಬಂಧಿಸಿದ ರೋಗ. ಆಪ್ಷನ್ ಎ ಕೆಂಪು ರಕ್ತ ಕಣಗಳು, ಆಪ್ಷನ್ ಬಿ ಬಿಳಿ ರಕ್ತ ಕಣಗಳು, ಆಪ್ಷನ್ ಸಿ ರಕ್ತ ಸೀರಂ, ಮೇಲಿನ ಯಾವುದೂ ಅಲ್ಲ. ಉತ್ತರ ಬಿಳಿ ರಕ್ತ ಕಣಗಳು. ಬಿಳಿ ರಕ್ತ ಕಣಗಳಿಗೆ ಸಂಬಂಧಿಸಿದ ರೋಗ ಪಾಲಿಥೇಮಿಯಾ ಪಾಲಿಸಿಥೇಮಿಯಾ. ಪ್ರಶ್ನೆ, ಈ ಕೆಳಗಿನ ಯಾವ ಹಣ್ಣುಗಳಲ್ಲಿ ಅದರ ಬೀಜವಿದೆ? ಆಪ್ಷನ್ ಎ ಮಾವು, ಆಪ್ಷನ್ ಬಿ ಬಾಳೆಹಣ್ಣು, option C strawberry, option D ಕಿತ್ತಳೆ. ಮಾವು ಬೀಜದ ಮೇಲೆ ಇರುವಂತ ಕಾಂಡದ ಒಂದು ಹಣ್ಣು, ಆದರೆ ಸ್ಟ್ರಾಬೆರಿ ಬೀಜಗಳಿಂದನೇ ಆಗಿರುವಂತಹ ಒಂದು ಹಣ್ಣು ಸ್ಟ್ರಾಬೆರಿ. ಪ್ರಶ್ನೆ, ಈ ಕೆಳಗಿನ ಯಾವ ಕಾಯಿಲೆಗಳು ವೈರಸ್ನಿಂದ ಉಂಟಾಗುತ್ತವೆ? ನೆಗಡಿ, ಸಿಫಿಲಿಸ್, ಕ್ಷಯ, ಕಾಲ್ರಾ. ಉತ್ತರ ನೆಗಡಿ, ವೈರಸ್ನಿಂದ ಹರಡುವಂತಹ ಒಂದು ರೋಗ. Thank you for watching and don't forget to subscribe this channel.